Hi hello, welcome back to Nethra Vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಸೂಪರಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಊರಿನ ಗ್ರಾಮ ದೇವತೆ ಹಬ್ಬನ ಯಾವ ರೀತಿ ಎಲ್ಲ ಮಾಡ್ತೀವಿ ಅಂತ ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಬೆಳಗ್ಗೆನೇ ಎದ್ದು ಮನೆ ಮುಂದೆ ಎಲ್ಲ ಗುಡಿಸಿ ರಂಗೋಲಿನ ಈ ರೀತಿ ನಾನು ಬಿಟ್ಕೊಂಡಿದ್ದೀನಿ. ಹಾಗೆ ಸ್ನಾನ ಎಲ್ಲ ಮಾಡ್ಕೊಂಡಿದ್ದು ಬಂದಾದಮೇಲೆ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮನ ಇಟ್ಕೊಂಡು ಬಾಗಿಲು ಮುಂದೆಗಡೆನೂ ಕೂಡ ರಂಗೋಲಿನ ಬಿಟ್ಕೊಂಡಿದ್ದೀನಿ. ಹಾಗೆ ಪೂಜೆನೂ ಕೂಡ ಕಂಪ್ಲೀಟಾಗಿ ಮುಗೀತು. ಇದು ಸಂಜೆ ಟೈಮಲ್ಲಿ ಪೂಜೆನ ಮಾಡ್ಕೊಂಡಿರೋದು. ನೋಡಿ, ಪೂಜೆನೆಲ್ಲ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಸಿಂಪಲ್ಲಾಗಿ ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಹೊಸ್ದಾಗಿ ನಾನು ಬೃಂದಾವನ ಪಾಟ್ನ ಕೂಡ ತಗೊಂಡಿದ್ದೀನಿ. ಇದರಲ್ಲಿ ತುಳಸಿ ಗಿಡನ ನೆಟ್ಟಿದ್ದೀನಿ. ಇದಕ್ಕೂ ಕೂಡ ಪೂಜೆನ ಮಾಡಿದ್ದೀನಿ. ಹಾಗೆ ನನ್ನ ಮಗಳೂ ಕೂಡ ರೆಡಿಯಾಗಿದ್ದಾಳೆ. ಇವತ್ತು ನಾನು ಯಾವ ರೀತಿ ಸಿಂಪಲ್ಲಾಗಿ ಆರತಿನ ರೆಡಿ ಮಾಡ್ಕೊಂಡಿದ್ದೀನಿ ಅಂತಲೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಬಂದು ಗ್ರಾಮ ದೇವತೆ ಹಬ್ಬ ಇರೋದ್ರಿಂದ ನಾನಿಲ್ಲಿ ಮೊಸರನ್ನ ತೆಳಿಗೆನ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸಿಂಪಲ್ಲಾಗಿ ನಾನಿಲ್ಲಿ ಆರತಿನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಪೂಜೆನೆಲ್ಲ ಮಾಡ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವತ್ತಿನ ಅಡುಗೆಗೆ ಏನೇನೆಲ್ಲ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಕಬಾಬ್ನು ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಡೆ ಟೀಗೂ ಕೂಡ ಇಟ್ಟಿದ್ದೀನಿ. ಹಾಗೆಯೇ ಮಟನ್ ಸಾಂಬಾರು ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ನಾನು ಮಟನ್ ತಿನ್ನೋದಿಲ್ಲ, ಹಾಗಾಗಿ ನಾನು ಚಿಕನ್ ಸಾಂಬಾರನ್ನ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ನಮ್ಮಪ್ಪ ಬಂದಿದ್ರಲ್ಲ ಅಂದ್ಬಿಟ್ಟು ಟೀ ಕೂಡ ಇಟ್ಟಿದ್ದೀನಿ. ನೋಡಿ, ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಕುಂತಿದ್ದೀವಿ. ನೋಡ್ತಾ ಇರ್ಬೋದು ಎಲ್ಲ ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ಹಾಗೆಯೇ ಪಟಾಕಿನೂ ಕೂಡ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಬನ್ನಿ, ಯಾವ್ಯಾವ ರೀತಿ ಎಲ್ಲ ಪಟಾಕಿನ ಹೊಡೆದಿದ್ದಾರೆ ಅಂತ ತೋರಿಸ್ತೀನಿ.
ಕ್ಲಿಪ್ಪು ಕ್ಲಿಪ್ಪು ಎತ್ಕೋಬೋ. ಕುಂದಂತೆ ಕೂಡ ಅಲ್ಲಿ ಅಲ್ಲಿ ನೋಡು, ಅಕ್ಕ ಹಾಕೊಂಡಳು ನೋಡೋದು ಬಿದೋಗೋದು.
ಅದಕ್ಕೆ ಕರೆಕ್ಟ್.
ಆರತಿ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಮನೆಗೆ ಬಂದೆ. ಇತ್ತ ಕಡೆ ನನ್ನ ಮಗ ಹೋಮ್ವರ್ಕ್ ಜಾಸ್ತಿ ಇತ್ತು ಅಂದ್ಬಿಟ್ಟು ಕುತ್ಕೊಂಡು ಬರಿತಾ ಇದ್ದ. ಹಾಗೆ ನಮ್ಮ ಅಪ್ಪನೂ ಕೂಡ ಬಂದಿದ್ದರು, TV ನೋಡ್ಕೊಂಡು ಕುಂತಿದ್ರು. ಹಾಯ್ ಮಾಡು. ಇತ್ತ ಕಡೆ ನನ್ನ ಮಗಳಿಗೆಲ್ಲ ಊಟ ಮಾಡಿಸಿ ನೀರು ಕುಡಿಯೋದಕ್ಕೆ ಅಂತ ಕೊಡ್ತಾ ಇದ್ದೀನಿ. ಅಡುಗೆ ಎಲ್ಲ ರೆಡಿಯಾಗಿತ್ತು, ಬಟ್ ಮುದ್ದೆ ಒಂದು ಮಾಡ್ಕೊಂಡಿರಲಿಲ್ಲ. ಮುದ್ದೆನೂ ಕೂಡ ರೆಡಿ ಮಾಡಿಕೊಟ್ಟೆ. ಎಲ್ಲರೂ ಊಟ ಮಾಡ್ಕೊಂಡು ಕುಂತಿದ್ದಾರೆ. ನಾನು ಊಟ ಬಡಿಸ್ಬಿಟ್ಟು ಹಾಗೇನೆ TV ನೋಡ್ಕೊಂಡು ಕುಂತಿದ್ದೆ. ನನ್ನ ಮಕ್ಕಳಿಬ್ಬರೇನು ಅಂದರೆ ಅನ್ನ ಸಾಂಬಾರು, ಚಿಕನ್ ಸಾಂಬಾರು, ಮಟನ್ ಸಾಂಬಾರು, ಸಾಂಬಾರು ಮಾತ್ರ ಹಾಕ್ಸ್ಕೊತಾರೆ, ಪೀಸ್ ಮಾತ್ರ ತಿನ್ನೋದಿಲ್ಲ. ಹಾಗಾಗಿ ಕಬಾಬ್ನು ಕೂಡ ಮಾಡ್ಕೊಂಡಿದ್ದೆ. ಇನ್ ಕೇಸ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಷನ್ ಮೊದಲು ಬಂದು ಸೇರುತ್ತೆ. Thank you for watching. Love you all. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.